ಇವತ್ತು ಅವಕಾಶ ಸಿಕ್ಕಿದೆ. ಎಲ್ಲರ ಅವಕಾಶದಿಂದ ಯಥಾ ರೀತಿಲಿ ಕೃಷ್ಣ ಮತ್ತೆ ಪ್ರಭುಪಾದನ ಬೇಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ತಪ್ಪಾದ್ರೆ ಕ್ಷಮಿಸಿ. ನನಗೆ ಕೊಟ್ಟು ಬಂದಿರುವಂತ ಒಂದು ಸ್ಟೋರಿ ಏನಪ್ಪಾ ಅಂದ್ರೆ ವತ್ಸಾಸುರ ಮತ್ತೆ ಬಕಾಸುರ ಮತ್ತೆ ಅಗಾಸುರನ ಸಂಹಾರ. ಆ ಈ ಒಂದು ಸಂಹಾರ ಆಗ್ಬೇಕಾದ್ರೆ ಭಗವಂತ ಸಾಕಷ್ಟು ಲೀಲೆಗಳನ್ನ ಮಾಡ್ತಾ ಇರ್ತಾರೆ. ಆ ನಂದ ಮಹಾರಾಜರ ಒಂದು ಏನು ರಾಜ್ಯದ ಏನು ಅರಮನೆ ಇರುತ್ತೆ, ಮುಂದೆ ಎರಡು ಅಶ್ವತ್ಥ ಮರಗಳು ಬೀಳುತ್ತೆ ಜೋರಾಗಿ. ನಿನ್ನೆ ಮಾತಾಜಿ ಹೇಳಿದ್ರಲ್ಲ ಅದೇ ತರ ಬೀಳ್ತದೆ. ಅಲ್ಲಿಗೆ ನಮ್ಮ ಸಖತ್ತು ಸೌಂಡ್ ಬರುತ್ತೆ. ಅವಾಗ ಆ ರೀತಿ ಸೌಂಡ್ ಬಂದಾಗ ನಂದ ಮಹಾರಾಜರು ಈಚೆ ಬರ್ತಾರೆ, ಏನ್ ಇಷ್ಟೊಂದು ಸೌಂಡ್ ಬಂತಲ್ಲ ಅಂತ ಹೇಳಿ. ಅದಿನ ಮತ್ತೆ ಸಾಕಷ್ಟು ಅಲ್ಲಿನ ಜನಗಳು ಕೂಡ ಬರ್ತಾರೆ. ಅವಾಗ ನೋಡ್ತಾರೆ ಎರಡು ಅವು ದೊಡ್ಡದಾದಂತ ಮರಗಳು ಬಿದ್ದೋಗಿರುತ್ತೆ. ಆ ಬಿದ್ದೋದಾಗ ಏನ್ ಈ ತರ ಆಯ್ತು ಅಂತ ಹೇಳಿ ನಂದ ಮಹಾರಾಜರು ಮರದ ಹತ್ರ ಬಂದಾಗ ಕೃಷ್ಣ ಪರಮಾತ್ಮ ಆ ಒಂದು ಅವ್ರ ತಾಯಿ ಕಟ್ಟಿರ್ತಾರಲ್ಲ ಒಂದು ಹೊಳಕಲ್ಲು, ಆ ಹೊಳಕಲ್ಲನ್ನ ಎಳ್ಕೊಂಡು ಮಧ್ಯದಲ್ಲಿ ನಿಂತಿರ್ತಾರೆ. ಅವಾಗ ನಂದ ಮಹಾರಾಜರಿಗೆ ಸಾಕಷ್ಟು ಆಶ್ಚರ್ಯ ಆಗುತ್ತೆ, ಇಷ್ಟು ಮಧ್ಯದಲ್ಲಿ ಈ ತರ ಆಯ್ತಲ್ಲ, ಮಗು ಚೆನ್ನಾಗಿದೆಯಲ್ಲ ಅಂತ ಹೇಳಿ ಅವರು ಏನ್ ಅನ್ಕೊಂತಾರೆ ಅಂದ್ರೆ ಶ್ರೀಹರಿಯ ಆಶೀರ್ವಾದ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ಕೊತಾರೆ. ಅವಾಗ ಇದೆಲ್ಲ ಏನ್ ಈ ತರ ಆಗ್ತಿದೆ ಅಂತ ಹೇಳಿ ನಂದ ಮಹಾರಾಜರು ಯಾವುದು ರಾಕ್ಷಸರ ಕೈವಾಡ ಇರ್ಬೇಕು, ಅದರಿಂದ ಈ ತರ ಆಗ್ತಿದೆ, ಶ್ರೀಹರಿಯ ಆಶೀರ್ವಾದದಿಂದ ಕೃಷ್ಣನ್ಗೇನು ಆಗಿಲ್ಲ ಅಂತ ಹೇಳಿ ಅನ್ಕೊಂಡು ಅವಾಗ ಅಲ್ಲಿನ ಜನಗಳ ಹತ್ರ ಮಾತಾಡ್ತಾರೆ. ಅವರು ಅವಾಗ ಹೇಳ್ತಾರೆ, ಆ ಅಲ್ಲಿನ ಏನು ಯಾರು ಇರ್ತಾರೆ, ಆ ಒಂದು ಬೃಂದಾವನ, ವೃಂದಾವನ ಅಲ್ಲ ಅದು ನರಮ, ಅಲ್ಲಿ ನಂದ ಮಹಾರಾಜರೆಲ್ಲ ಅಲ್ಲಿ ಜನಗಳು ಇರ್ತಾರಲ್ಲ, ಜನಗಳು ಹೇಳ್ತಾರೆ ಶ್ರೀಕೃಷ್ಣ ಶ್ರೀಕೃಷ್ಣ ಆ ಒಂದು ಒಳಕಲನ್ನ ಎಳ್ಕೊಂಡು ಮರದ ಮಧ್ಯದಲ್ಲಿ ಬಂದಾಗ ಆ ಮರ ಅವುಗಳು ಎರಡು ಬಿದ್ದೋದು ಅಂತ ಹೇಳ್ತಾರೆ. ಅವಾಗ ನಂದ ಮಹಾರಾಜರಿಗೆ ನಂದ ಮಹಾರಾಜರು ನಂಬಲ್ಲ, ಇದು ನಮ್ಮ ಕೃಷ್ಣನ್ ಕೈಲಿ ಆಗತ್ತಾ, ಇದಾಗಲ್ಲ ಅಂತ ಹೇಳಿ. ಅದೇ ರೀತಿ ಅಲ್ಲಿ ಸಾಕಷ್ಟು ಜನಗಳಿರ್ತಾರಲ್ಲ, ಅವರು ಕೂಡ ಯಾರು ಕೂಡ ನಂಬಲ್ಲ. ಮತ್ತೆ ಅಲ್ಲಿನ ನೋಡಿದಂತ ವ್ಯಕ್ತಿಗಳು ಹೇಳ್ತಾರೆ ಈ ತರ, ಅಲ್ಲಿನ ಅಷ್ಟು ಜನ ನಂಬ್ತಾರೆ. ಅವಾಗ ಓ ಇರಬಹುದು ಅಂತ ನಂದ ಮಹಾರಾಜರು ಆ ಒಂದು ಮುಗುಳ್ನಗೆ ನಕ್ಕು, ನನ್ನ ಮಗ ಇಷ್ಟೊಂದು ಶಕ್ತಿಶಾಲಿ ಆಗಿದ್ದಾನೆ ಅನ್ಕೊಂಡು ಹೋಗಿ ಶ್ರೀಕೃಷ್ಣ ಪರಮಾತ್ಮನ್ಗೆ ಏನ್ ಕಟ್ಟಿರ್ತಾರೆ ಅವ್ರ ತಾಯಿ ಆದಂತ ಯಶೋದೆ, ಅದನ್ನ ಬಿಚ್ತಾರೆ. ಬಿಚ್ಚಿ ಅವನ್ಗ ಅವಾಗ ಆ ಮಗುನ ಎತ್ಕೊಂಡು ಮನೆಗೆ ಬರ್ತಾರೆ. ಅವರು ಅಲ್ಲಿನಂತ ಏನು ರಜವಾಸಿಗಳು ಇರ್ತಾರಲ್ಲ, ಅವ್ರು ಹೇಳ್ತಾರೆ, ಈ ಮರಗಳು ಕೃಷ್ಣ ಎಳೆದಾಗ ಬಿದ್ದು ಅಲ್ಲಿಂದ ಇಬ್ರು ಆ ವ್ಯಕ್ತಿಗಳು ಬಂದ್ರು, ಪ್ರಕಾಶಮಾನವಾಗಿ ಇಬ್ರು ವ್ಯಕ್ತಿಗಳು ಬಂದು ಕೃಷ್ಣನ ಹತ್ರ ಮಾತಾಡ್ತಾ ಇದ್ರು ಅಂತ ಹೇಳ್ತಾರೆ. ಅವಾಗ ಆ ಅವರಿಬ್ರು ಮಾತಾಡಿದ್ರೆ ಆಯ್ತು ಅಂತ ಹೇಳಿ ಆ ಸ್ಟೋರಿ ಆಗುತ್ತೆ. ಮತ್ತೆ ಮನೆಗೆ ಬರ್ತಾರೆ. ಆ ಸಂತೋಷ್ ಪ್ರಭು ಆ ಒಂದು ಪಾದಕ್ಕೆ ಹೊತ್ಕೊಂಡಿದ್ರಲ್ಲ ಕೃಷ್ಣ ಪರಮಾತ್ಮ, ಅದನ್ನ ಶೋ ಮಾಡಿ ಪ್ರಭು.
ಅದೇ ರೀತಿ ಕೃಷ್ಣ ಪರಮಾತ್ಮ ಲೀಲೆಯನ್ನ ಮಾಡ್ತಾ ಮತ್ತೆ ತಂದೆ ತಾಯಿಗಳನ್ನು ಕೂಡ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ನೋಡಿರ್ಬೋದು, ಈಗ ತಂದೆ ಅವರು ಕೃಷ್ಣ ಪರಮಾತ್ಮ ಚಿಕ್ಕ ವಯಸ್ಸಲ್ಲಾದ್ರೂ ಕೂಡ ಅವ್ರ ತಾಯಿ ಯಶೋದೆ ಅವರ ತ ಮಗನ್ನ ಕೇಳ್ತಾ ಇರ್ತಾರೆ, ಹೆಂಗೆ ನಾವೆಲ್ಲ ಈಗ ಚಿಕ್ಕ ಹುಡುಗರ್ನ ಹುಡಗಪ್ಪ ನೀರ್ ತಂಬ ಕುಡಿಯೋದಿಕ್ಕೆ ಅದನ್ನ ತಗೊಂಬ ಈ ತರ ಏನ್ ಕೆಲಸ ಮಾಡಿಸ್ತಾ ಇರ್ತೀವಿ, ಅದೇ ತರ ಕೃಷ್ಣ ಪರಮಾತ್ಮನು ಕೂಡ ಮಾಡಿಸ್ತಾ ಇರ್ತಾರೆ. ಅವ್ರ ಯಶೋದೆ ತಾಯಿ ಆ ಏನ್ ಅಡಿ ಕೆಳಗಡೆ ಹಾಕೊಳೋದಿಕ್ಕೆ ಅಲ್ಲಿಗೆಯನ್ನ ತಗೊಂಬ ಅಂತ ಹೇಳ್ತಾರೆ. ಅಂದ್ರೆ ನಾವು ಅಲ್ಲ, ಅವಾಗ ಅದನ್ನ ತರೋದಿಕ್ಕಾಗ್ಲಿಲ್ಲ ಅಂದ್ರು ಅವ್ರು ಆ ಭಗವಂತಂಗೇನ್ ಅದ ಅಸಾಧ್ಯ ಅಲ್ಲ, ಆದ್ರೂ ಕೂಡ ಅದನ್ನ ಎತ್ ಎತ್ಕೊಂಡ್ ಬರ್ತಾರೆ. ಎತ್ಕೊಂಡ್ಬಂದು ತಾಯಿಗೆ ಕೊಡ್ತಾ ಇರ್ತಾರೆ, ಆತರ ಸೇವೆ ಮಾಡ್ತಾ ಇರ್ತಾರೆ. ಅದೇ ರೀತಿ ಆ, ನಂದ ಮಹಾರಾಜರು ಕೂಡ ಅವರು ಪೂಜೆ ಮಾಡ್ಬೇಕಾದ್ರೆ ಒಂದು ಅವರ ಮರದ ಪಾದುಕೆಯನ್ನ ತಗೊಂ ತಗೊಂಬರೋದಿಕ್ಕೆ ಹೇಳ್ತಿರ್ತಾರೆ. ನೋಡಿ, ಅಲ್ಲಿ ಈ ಒಂದು ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ಅವರು ಆ ನ ಮರದ ಪಾದುಕೆಯನ್ನ ತಲೆ ಮೇಲೆ ಇಟ್ಕೊಂಡು ಎತ್ಕೊಂಡ್ಬಂದು ಕೊಡ್ತಾ ಇರ್ತಾರೆ ತಂದೆ ತಾಯಿಗೂ ಕೂಡ. ಆ ತರ ಸಾಕಷ್ಟು ಸೇವೆಗಳನ್ನ ಭಗವಂತ ಕೂಡ ಮಾಡ್ತಾ ಇರ್ತಾರೆ. ಮಾಡ್ತಾ ಇರ್ಬೇಕಾದ್ರೆ ಈ ತರ ಒಂದು ಮರಗಳೆಲ್ಲ ಬಿದ್ದೋಗಿ ಈ ತರ ಹ್ಮ್ ಕೃಷ್ಣನಿಗೆ ನೀವು ನೋಡಿರ್ಬೋದು, ಆ ಅಗಾಸುರ ಇನ್ನು ಮುಂದಾಗಿ ಒಬ್ರು ಅಸುರ ಬಂದಿರ್ತಾರಲ್ಲ ಅವ್ರ ಎದೆಹಾಲು ಕುಡ್ಸೋದಿಕ್ಕೆ, ಈ ತರ ಎಲ್ಲ ಆಗ್ತಾ ಇದೆಯಲ್ಲ ಅಂತ ಹೇಳಿ ಆ ರಜವಾಸಿಗಳನ್ನೆಲ್ಲ ಸೇರ್ಕೊಂಡು ಮತ್ತೆ ನಮ್ಮ ನಂದ ಮಹಾರಾಜರು ಮತ್ತೆ ಅವರ ತಮ್ಮ ಎಲ್ಲಾರು ಕೂಡ ಒಂದು ಸಭೆಯನ್ನ ಮಾಡ್ತಾರೆ. ಸಭೆಯನ್ನ ಮಾಡಿದಾಗ ಈ ತರ ಆಗ್ತಿದೆಯಲ್ಲ ನಮ್ಗೆ, ಈ ತರ ಇಲ್ಲಿನ ಜಾಗ ಸರಿ ಇಲ್ಲ, ನಾವು ಅದಕ್ಕೆ ಈಗ ವೃಂದಾವನಕ್ಕೆ ಹೋಗ್ಬಿಡೋಣ. ವೃಂದಾವನ ಅಂದ್ರೆ ಈ ತರ ಒಂದ್ ಜಾಗ ನೋಡಿದ್ದೀವಿ. ಅವ್ರ ತಮ್ಮ ಏನೀಗ ನಮ್ಮ ನಂದ ಮಹಾರಾಜರು ಇದಾರಲ್ಲ, ಅವರ ತಮ್ಮ ಹೇಳ್ತಾರೆ ಈ ತರ ಒಂದು ಅಲ್ಲಿ ಜಾಗ ಇದೆ, ಅಲ್ಲಿ ಸಾಕಷ್ಟು ಬೆಟ್ಟ ಗುಟ್ಟಗಳು ಕೂಡ ಇದಾವೆ ನಮ್ಮ ಹಸು ಕರುಗಳು ಮೇಯೋದಿಕ್ಕೆ, ಅದೇ ರೀತಿ ನಾವೆಲ್ಲ ಇರೋದಕ್ಕೂ ಕೂಡ ಒಳ್ಳೆ ಪ್ಲೇಸ್ ಅಂತ ಹೇಳಿ, ಮತ್ತೆ ನದಿ ಇದೆ ಅಲ್ಲಿ ಯಮುನಾ ನದಿ ಅಂತ ಹೇಳಿ ಎಲ್ಲಾರು ಕೂಡ ಮಾತಾಡ್ತಾರೆ. ಅವರು ನಂದ ಮಹಾರಾಜರ ತಮ್ಮ ಆಗಿರೋದ್ರಿಂದ ಸಾಕಷ್ಟು ತಿಳಿದಿರೋದ್ರಿಂದ ಎಲ್ಲಾರು ಕೂಡ ಒಪ್ಕೊಂಡು ಹೋಗೋಣ ಅಂತ ಹೇಳಿ ಹೊಂಡ್ತಾರೆ. ಹೊಂಟಾಗ ಯಾವ ತರ ಮಾಡ್ತಾರೆ ಅಂದ್ರೆ, ಹ್ಮ್ ಎಲ್ಲಾ ಮಕ್ಕಳು ಮತ್ತೆ ಆ ತಾಯಂದಿರು ಏನೀಗ ಮಾತ ಮಾತಾಜಿ ಇರ್ತಾರಲ್ಲ ಅವ್ರನ್ನೆಲ್ಲಾನು ಕೂಡ ಗಾಡಿಯಲ್ಲಿ ರಥಗಳನ್ನ, ರಥ ಅಲ್ಲ, ಅವರ ಗಾಡಿಗಳಲ್ಲಿ ಎತ್ಕೊಂಡು ಆ ಏನೆಲ್ಲ ಈಗ ಗಂಡಸರೆಲ್ಲ ಇರ್ತಾರಲ್ಲ, ಪ್ರಭುಜಿ ಇರ್ತಾರಲ್ಲ, ಅವರೆಲ್ಲಾರು ಕೂಡ ಕರುಗಳನ್ನ ದನಗಳನ್ನೆಲ್ಲ ಹೊಡ್ಕೊಂಡು ಆ ಒಂದು ಹೋಗ್ತಾರೆ. ಹೋದಾಗ ಈಗ ಅಲ್ಲಿಗೆ ಹೋದಾಗ ಹೊಸ ಜಾಗ ವೃಂದಾವನ, ಅಲ್ಲಿ ಮನೆಗಳನ್ನೆಲ್ಲ ಕಟ್ಕೋಬೇಕು. ಈ ಚಿನ್ನ ಬೆನ್ನ ಏನೆಲ್ಲ ಇರುತ್ತೆ ಅವ್ರ ಹತ್ರ ದವಸ ಧಾನ್ಯಗಳನ್ನೆಲ್ಲ ತುಂಬ್ಕೊಂಡು ಹೋಗಿರ್ತಾರೆ ಗಾಡಿಗಳಲ್ಲಿ. ಅದನ್ನೆಲ್ಲ ಸೇಫ್ ಮಾಡ್ಬೇಕಾದಾಗ ಅವ್ರೇನ್ ಮಾಡ್ತಾರೆ, ಎಲ್ಲಾರು ಕೂಡ ಮನೆ ಕಟ್ಟೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮನೆ ಕಟ್ಟೋದಿಕ್ಕೆ ಸ್ಟಾರ್ಟ್ ಮಾಡಿದಾಗ ಈ ದನ ಕರುಗಳೆಲ್ಲ ನೋಡ್ಕೋಬೇಕಲ್ಲ, ಅವಾಗ ಏನ್ ಮಾಡ್ತಾರೆ ಅಂದ್ರೆ ಮಕ್ಳುಗಳಿಗೆ ಎಲ್ಲಾರ್ಗು ವಹಿಸ್ತಾರೆ. ದೊಡ್ಡ ದೊಡ್ಡ ದನ ಎಲ್ಲ ದೊಡ್ಡವ್ರು ಹೊತ್ಕೊಂಡು ಹೋಗ್ತಾರೆ. ಮತ್ತೆ ಇದು ಕರುಗಳನ್ನ, ಈ ಕರುಗಳನ್ನ ಇಟ್ಕೊಂಡು ಮೇಸೋದಿಕ್ಕೆ ಕೃಷ್ಣ ಮತ್ತೆ ಬಲರಾಮ ಮತ್ತೆ ಏನೆಲ್ಲ ಗೋಪಿಕಾ ಅವ್ರು ಹುಡುಗ ಹುಡುಗರೆಲ್ಲ ಇರ್ತಾರಲ್ಲ ಪ್ರಜಾವಾಸಿಗಳು, ಅವ್ರನ್ನೆಲ್ಲಾರ್ನು ಕೂಡ ಸೇರ್ಸಿ ಈ ಸಾವಿರಾರು ಕರುಗಳಿರ್ತಾವಲ್ಲ ಅವನ್ನ ಮೇಯ್ಸೋದಿಕ್ಕೆ ಕಳಿಸ್ತಾರೆ. ಮೇಯ್ಸೋದಿಕ್ಕೆ ಕಳಿಸಿದಾಗ ಇವರೆಲ್ಲ ಏನ್ ಮಾಡ್ತಾ ಇರ್ತಾರೆ ಅಂದ್ರೆ, ನಮ್ಮ ಬಲರಾಮರು ಮತ್ತೆ ಕೃಷ್ಣ ಪರಮಾತ್ಮ ಹಸು ಕರುಗಳ ಆಟ ಆಡ್ತಾ ಇರ್ತಾರೆ ಯಮುನಾ ನದಿ ತೀರದಲ್ಲಿ. ಆಟ ಆಡ್ತಾ ಇರ್ಬೇಕಾದ್ರೆ ಆ ಹಸುಗಳು ಕೂಗೋ ತರ, ಹಸುಗಳು ಆಟ ಆಡೋ ತರ, ಮತ್ತೆ ಪಕ್ಷಿಗಳು ಯಾವ್ಯಾವ ರೀತಿ ಕೂಗ್ತಾವಲ್ಲ ಆ ತರ ಎಲ್ಲ ಅನ್ಕೊಂಡು ಈಗ ನಾವೆಲ್ಲ ಚಿಕ್ಕ ಹುಡುಗರಲ್ಲೆಲ್ಲ ಏನೆಲ್ಲ ಆಟ ಆಡ್ತಿದ್ವಿ, ಆ ರೀತಿ ಅವರು ಕೂಡ ಆಟ ಆಡ್ತಾ ಇರ್ತಾರೆ ಯಮುನಾ ನದಿ ತೀರದಲ್ಲಿ. ಅವಾಗ ವತ್ಸಾಸುರ ಅನ್ನೋನು ಬರ್ತಾನೆ, ಕೃಷ್ಣ ಪರಮಾತ್ಮನ ಈಗ ಸಂಹಾರ ಮಾಡ್ಬೇಕು ಅಂತ ಹೇಳಿ. ಅವಾಗ ಬಂದಾಗ ಏನಾಗ್ತಾನೆ ಅವನು, ಕರುಗಳಾಗಿ ಅಲ್ಲಿದ್ದಂತ ಜಾಸ್ತಿ ಜನ ಇವರು ಕರು ಮೇಯಿಸ್ತಿದ್ರು, ಕರುಗಳಾಗಿ ಬರ್ತಾರೆ. ಕರುಗಳಾಗಿ ಬಂದಾಗ ಕೃಷ್ಣ ಪರಮಾತ್ಮ ಬಲರಾಮಂಗೆ ಗೊತ್ತಾಗ್ಬಿಡುತ್ತೆ, ಯಾರೋ ಬಂದ ಬರ್ತಾ ಇದ್ದಾನೆ ಅವನು. ಏಕೆ ಅಂದ್ರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಕೃಷ್ಣ ಪರಮಾತ್ಮಂಗೆ ಮುಂದಾಲೋಚನೆ ಎಲ್ಲ ಇರುತ್ತಲ್ಲ, ಅವಾಗ ಗೊತ್ತಾಗತ್ತೆ. ಅವಾಗ ಏನ್ ಮಾಡ್ತಾರೆ, ಈ ರಜವಾಸಿಗಳಿಗೆ ಹೇಳ್ದಂಗೆ ಅವರಿಬ್ರು ಹೋಗ್ತಾರೆ. ಹೋದಾಗ ಹೋಗಿ ಆ ಕರುನ ಹಿಡ್ಕೊಂಡು, ಕರುನ ಭಗವಂತ ಏನ್ ಮಾಡ್ತಾರೆ, ಹಿಂದ್ಗಡೆ ಕಾಲು ಮತ್ತೆ ಬಾಲನ ಹಿಡ್ಕೊಂಡು ಚೆನ್ನಾಗಿ ಬೀಸಿ ಒಂದು ಮರಕ್ಕೆ ಎಸ್ಬಿಡ್ತಾರೆ ವತ್ಸಾಸುರ ಅಂತ ಒಂದು ರಾಕ್ಷಸನ. ಆ ಮರಕ್ಕೆ ಹೊಡೆದು ಅಲ್ಲಿ ಆ ಒಂದು ರಾಕ್ಷಸ ಸಂಹಾರ ಆಗೋಗುತ್ತೆ. ಅವಾಗ ರಜವಾಸಿಗಳು ಏನು ಹುಡುಗರೆಲ್ಲ ಇರ್ತಾರೆ ಅವರೆಲ್ಲ ನೋಡಿ ಹ್ಮ್ ಕೇಕೆ ಹಾಕ್ತಾರೆ, ಭಗವಂತನಿಗೆ ಆ ಪರವ ಏನು ಸ್ಮರಿಸ್ತಾರೆ. ಮತ್ತೆ ದೇವಲೋಕದಲ್ಲಿ ದೇವತೆಗಳು ಕೂಡ ಭಗವಂತನ ನೋಡಿ ಈ ಒಂದು ರಾಕ್ಷಸನ, ಈ ರಾಕ್ಷಸರು ಏನ್ ಸುಮ್ನೆ ಇರಲ್ಲ, ಈ ದೇವತೆಗಳಿಗೆಲ್ಲ ಸಾಕಷ್ಟು ಹಿಂಸೆ ಕೊಡ್ತಾ ಇರ್ತಾರೆ. ಈ ವತ್ಸಾಸುರ ಸತ್ತಾಗ ಅವರೆಲ್ಲರೂ ಕೂಡ ಭಗವಂತನ ಮೇಲೆ ಪುಷ್ಪಮಾಲಿಕೆಯನ್ನ ಹಾಕ್ತಾರೆ. ಅದೇ ರೀತಿ ಇರ್ಬೇಕಾದ್ರೆ ಆ ಯಮುನಾ ನದಿ ತೀರದಲ್ಲಿ ಇವರು ಅವರೆಲ್ಲ ಮನೆ ಕಟ್ತಾ ಇರ್ತಾರೆ. ಇವ್ರು ದಿವ್ಸಾನು ಕೂಡ ಕರುಗಳನ್ನ ಇಟ್ಕೊಂಡೋಗಿ ಮೇಯ್ಸದೆ ಆಗ್ತಾ ಇರುತ್ತೆ. ಮೇಯ್ಸದೆ ಆಗ್ತಾ ಇರ್ಬೇಕಾದ್ರೆ ಆ ವತ್ಸಾಸುರ ಸತ್ತೋದ. ಮತ್ತೆ ಅದೇ ರೀತಿ ಈ ಬಕಾಸುರ ಬರ್ತಾನೆ ಅವನು. ಬಕಾಸುರ ಯಾವ ರೀತಿ ಬರ್ತಾನೆ ಇಲ್ಲಿಗೆ ಅಂದ್ರೆ, ಒಂದು ಕೊಕ್ಕ ಕೊಕ್ಕರೆ ಅಲ್ಲ, ಬಾತುಕೋಳಿಯಾಗಿ ಬರ್ತಾನೆ. ಯಮುನಾ ನದಿ ತೀರದಲ್ಲಿ ಬಂದಾಗ ಆ ಈ ಒಂದು ಬಕಾಸುರ ಆ ಅವಾಗ್ಲೂ ಕೂಡ ಕೃಷ್ಣನ ಬಕಾಸುರನ ಒಂದು ಇದನ್ನ ಹಾಕಿ ಪ್ರಭು, ಅಂದ್ರೆ ಅಂದ್ರೆ ಪಕ್ಷಿ ಪಕ್ಷಿದಿದೆಯಲ್ಲ, ಪಕ್ಷಿ ಕೊಕ್ಕಿದೆಯಲ್ಲ ಅದನ್ನ ಹಾಕಿ ಪ್ರಭು. ಹಾ ಇದೆ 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 ಪ್ರಭು, ಓಕೆ ಓಕೆ, ಹರೇ ಕೃಷ್ಣ. ಈ ರೀತಿ ಒಂದು ಬಾತುಕೋಳಿ ರೀತಿಯಲ್ಲಿ ಬರ್ತಾನೆ. ಬಂದಾಗ ಈ ಒಂದು ರಜವಾಸಿಗಳನ್ನೆಲ್ಲ ಹುಡುಗರನ್ನೆಲ್ಲನೂ ಕೂಡ ಇದು ಕುಕ್ಕದಿಕ್ಕೆ ಹೋಗುತ್ತೆ, ಕುಕ್ಕಿ ಡ್ಯಾಮೇಜು ಕೂಡ ಮಾಡುತ್ತೆ. ನೋಡಿ ಇಲ್ಲಿ ಕಾಣುತ್ತೆ ಚಿತ್ರದಲ್ಲಿ, ಈ ತರ ಡ್ಯಾಮೇಜ್ ಮಾಡ ಮಾಡುತ್ತೆ. ಆಮೇಲೆ ಕೃಷ್ಣ ಪರಮಾತ್ಮನ ನುಂಗ್ಬಿಡುತ್ತೆ. ಆ ನುಂಗ್ದಾಗ ಆ ಒಂದು ಯಾವ ತರ ಇರುತ್ತೆ ಅಂದ್ರೆ, ಆ ಒಂದು ಕೊಕ್ಕಿನೊಳಗಡೆ ಭಗವಂತ ಅವನ ಶಾಖದಿಂದ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅವನ ಶಾಖದಿಂದ ಆ ಕೊಕ್ಕರೆಗೆ ನುಂಗದಿಕ್ಕಾಗಲ್ಲ, ಬೆಂಕಿ ಉಂಡೆ ತರ ಆಗ್ಬಿಡುತ್ತೆ, ಸಕ್ಕಾಪಟ್ಟೆ ಹುರಿ ಬಂದ್ಬಿಡುತ್ತೆ. ಅವಾಗ ಏನ್ ಮಾಡ್ಬಿಡುತ್ತೆ, ಅದನ್ನ ಈಚೆಗೆ ಕೃಷ್ಣ ಪರಮಾತ್ಮನ ಉಗಿದ್ಬಿಡುತ್ತೆ. ಅವಾಗ ಏನ್ ಮಾಡ್ತಾನೆ ಭಗವಂತ, ಈ ತರ ಕೊಕ್ಕರೆಯ ಮೂತಿಯನ್ನ ಹಿಡ್ಕೊಂಡು, ಆ ಬಾತುಕೋಳಿಯ ಮೂತಿಗಳನ್ನ ಹಿಡ್ಕೊಂಡು ಸೀಳ್ ಬಿಡ್ತಾನೆ. ಸೀಳಿ ಅದನ್ನು ಕೂಡ ಈ ಒಂದು ಬಕಾಸುರನನ್ನ ಸಂಹಾರ ಮಾಡ್ತಾರೆ. ಆವಾಗ ಬಕಾಸುರನ ಸಂಹಾರ ಆಯ್ತು. ಅವಾಗಲೂ ಕೂಡ ದೇವಾನು ದೇವತೆಗಳು ಮತ್ತೆ ಗಂಧರ್ವರು ಕೂಡ ಭಗವಂತನ ಮೇಲೆ ಪುಷ್ಪಮಾಲಿಕೆಯನ್ನ ಹಾಕ್ತಾರೆ. ಅದೇ ರೀತಿ ಅಲ್ಲಿನ ರಜವಾಸಿಗಳೆಲ್ಲರೂ ಕೂಡ, ಹುಡುಗರೆಲ್ಲರೂ ಇರ್ತಾರೆ ಇವ್ರ ಜೊತೆ. ಅವರೆಲ್ಲರೂ ಕೂಡ ಭಗವಂತನ ಲೀಲೆ ಅವರಿಗೆಲ್ಲ ಮೊದ್ಲೇ ಗೊತ್ತಿರತ್ತೆ, ಅವ್ರು ನೋಡ್ತಾ ಇರ್ತಾರಲ್ಲ, ಭಗವಂತನ ಜೊತೆನೆ ಇರ್ತಾರೆ. ಅವಾಗ ಏನಾಗ್ತಾರೆ, ಒಂದು ಆ ಜೈಂಕಾರವನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಇದೇ ರೀತಿ ದಿವಸ ಈ ಹಸು ಕರುಗಳನ್ನ ಕರುಗಳನ್ನ ಮೇಯಿಸ್ತಾ ಇರ್ತಾರೆ. ಅದೇ ರೀತಿ ಇರ್ಬೇಕಾದ್ರೆ ಆ ಒಂದು ದಿವಸ ಈ ಒಂದು ಈ ಒಂದು ಅಘಾಸುರ ಮತ್ತೆ ಅಲ್ಲ ಬಕಾಸುರ ಮತ್ತೆ ವತ್ಸಾಸುರ ಇವರಿಬ್ರು ಸತ್ತಿದ್ದು ಕಂಸನಿಗೆ ಗೊತ್ತಾಗತ್ತೆ. ಗೊತ್ತಾದಾಗ ಮತ್ತೆ ಇವರಿಬ್ರು ಕೂಡ ಅಘಾಸುರನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಇವರು ಕೂಡ. ಮತ್ತೆ ಇನ್ನೊಬ್ರು ಯಾರು ಮೊದ್ಲು ಹಾಲು ಕುಡ್ಸೋದಿಕ್ ಬಂದಾಗ ಸತ್ತಿರ್ತಾರಲ್ಲ, ಆ ಒಂದು ರಾಕ್ಷಸಿ ಹೆಸರು ಮರ್ತೋಗಿದೆ ನಂಗೆ. ಅವರು ಈ ಒಂದು ಅಘಾಸುರನ ಅಣ್ಣ ತಮ್ಮಂದಿರು, ತಂಗಿ, ಅಕ್ಕ ಅಕ್ಕ ಸಾರಿ ಅಕ್ಕ ಮತ್ತೆ ಅಣ್ಣ. ಅವಾಗ ಈ ಒಂದು ಕಂಸ ಹೇಳ್ತಾನೆ, ನಿಮ್ಮ ಅಕ್ಕ ಇವರೆಲ್ಲ ಸತ್ತೋಗ್ಬಿಟ್ರು ಅಂತ ಹೇಳಿದಾಗ ಅವಾಗ ಈ ಒಂದು ಅಘಾಸುರ ಏನ್ ಮಾಡ್ತಾನೆ, ನಾನು ಈಗ ಕೃಷ್ಣನ ಕೊಂದು ನನ್ನ <clears throat> ಸೇಡನ್ನ ತೀರ್ಸ್ಕೊತೀನಿ ಅಂತ ಹೇಳಿ ಬರ್ತಾನೆ. ಈ ಒಂದು ರಾಕ್ಷಸರಿಗೆ ಎಲ್ಲಾ ರೀತಿಯ ಗುಣಗಳು ಇರ್ತದೆ. ಅವ್ರದೊಂದು ಅಂದ್ರೆ ವಿದ್ಯೆ, ಆ ವಿದ್ಯೆ ಎಲ್ಲ ಇರುತ್ತದೆ. ಯಾವ ರೀತಿ ಬೇಕಾದ್ರೆ ಅವರು ರೂಪವನ್ನ ತಗೊಂತಾ ಇರ್ತಾರೆ. ಅಂತ ಟೈಮಲ್ಲಿ ನಾನು ಈ ಯಾವ ತರ ಈ ಒಂದು ಕೃಷ್ಣನ ಕೊಲ್ಬೇಕು ಅಂತ ಹೇಳಿ ಈ ಒಂದು ಅಘಾಸುರ ಏನ್ ಮಾಡ್ತಾನೆ ಅಂದ್ರೆ ಒಂದು ದೊಡ್ಡ ಹಾವಿನ ರೀತಿಯಲ್ಲಿ ತಗೋತಾನೆ. ಎಷ್ಟು ಹಾವು ಆಗ್ತಾನೆ ಅಂದ್ರೆ ಎಂಟು ಕಿಲೋಮೀಟರ್ ಉದ್ದದ ಒಂದು ಹಾವು ಆಗ್ತಾನೆ. ಆ ಒಂದು ಆ ಈ ಒಂದು ಫೋಟೋ ಹಾಕಿ ಪ್ರಭು. ಹರೇ ಕೃಷ್ಣ. ಎಂಟು ಕಿಲೋಮೀಟರ್ ಉದ್ದ ಇರುತ್ತೆ ಹಾವು. ಮತ್ತೆ ಅವನ ಬಾಯಿ, ಅದನ್ನ ಬಾಯಿನ ತೆರ್ಕೊಂತಾನೆ. ಭೂಮಿಯಲ್ಲಿ ಕೆಳಭಾಗದ ನಾಲಿಗೆ ಇರತ್ತೆ, ಮತ್ತೆ ಆಕಾಶದಲ್ಲಿ ಆಕಾಶದಲ್ಲಿ ಅಷ್ಟು ಎತ್ತರವಾಗಿ ಈ ಒಂದು ಮೇಲಿನ ತುಟಿ ಇರತ್ತೆ. ಕೆಳಗಡೆ ತುಟಿ ಬಂದು ನೆಲದಲ್ಲಿ ಇರತ್ತೆ, ಮೇಲಿನ ತುಟಿ ಬಂದು ಆಕಾಶದಲ್ಲಿರುತ್ತೆ. ಇಷ್ಟು ದೊಡ್ಡದಾದಂತ ಅವತಾರ, ಮತ್ತೆ ಎಂಟು ಕಿಲೋಮೀಟರ್ ಉದ್ದದ ಉದ್ದ ಇರುವಂತ ಒಂದು ಹಾವಾಗಿ ಬರ್ತಾನೆ ಈ ಒಂದು ಅಘಾಸುರ. ಅದೇ ರೀತಿ ಅವನ ದವಡೆಗಳನ್ನ ನೋಡಿದ್ರೆ ದೊಡ್ಡ ದೊಡ್ಡ ಪರ್ವತ ರೀತಿಯಲ್ಲಿ ಕಾಣ್ತಾ ಇರ್ತದೆ. ಅದೇ ರೀತಿ ಹಲ್ಲುಗಳು ಅಷ್ಟೇ ದೊಡ್ಡ ದೊಡ್ಡ ಪರ್ವತದ ರೀತಿಯಲ್ಲಿ ಕೂಡ ಇರ್ತವೆ. ಅವತ್ತು ಕೃಷ್ಣ ಮತ್ತೆ ಈ ಒಂದು ರಜವಾಸಿ ಹುಡುಗರೆಲ್ಲರೂ ಕೂಡ ಮತ್ತೆ ಕರುಗಳನ್ನ ಹಟ್ಕೊಂಡು ಮೇಯಿಸೋದಿಕ್ಕೆ ಬರ್ತಾ ಇರ್ತಾರೆ ಯಮುನಾ ನದಿ ತೀರಕ್ಕೆ. ಇಲ್ಲಿ ದೂರದಿಂದಲೇ ನಿಂತ್ಕೊಂಡು ನೋಡ್ತಾರೆ. ಯಾರು ನೋಡ್ತಾರೆ? ಈ ರಜವಾಸಿ ಹುಡುಗರೆಲ್ಲ ನೋಡ್ತಾರೆ, ಯಾರಪ್ಪ ಇವರು ಹಿಂಗೆಲ್ಲ ಇದ್ದಾರೆ ಅಂತ ಹೇಳಿ. ಇವನ ನಾಲಿಗೆಯನ್ನ ನೋಡಿದ್ರೆ, ಕೆಳತುಟಿಯನ್ನ ನೋಡಿದ್ರೆ ದೊಡ್ಡ ರೋಡ್ ತರ ಕಾಣ್ತಾ ಇರುತ್ತೆ, ಹೈವೇ ತರ. ಅತ್ತ ಇತ್ತ ಏನು ಸೈಡಲ್ಲೆಲ್ಲ ನೋಡಿದ್ರೆ ದೊಡ್ಡ ಪರ್ವತ ತರ ಕಾಣ್ತಾ ಇರುತ್ತೆ ಈ ಒಂದು ಹಲ್ಲುಗಳು ಮತ್ತೆ ದವಡೆಗಳು. ಕಣ್ಣುಗಳನ್ನು ನೋಡಿದ್ರು ಕೂಡ ಭಯ ಆಗ್ತಾ ಇರ್ತದೆ. ಅಲ್ಲಿರುವಂತ ಹುಡುಗರೆಲ್ಲ ಮಾತಾಡ್ತಾರೆ, ಇವರು ಯಾರೋ ಇರ್ಬೋದು ಅಂತ ಹೇಳಿ. ಆಮೇಲೆ ಕೃಷ್ಣನು ಕೂಡ ನೋಡ್ತಾನೆ, ಓ ಇದೇನ್ ಈ ತರ ಇದೆಯಲ್ಲ ಅಂತ ಹೇಳ್ಬಿಟ್ಟು ಕೃಷ್ಣ ಪರಮಾತ್ಮಂಗೆ ಫಸ್ಟೇ ಗೊತ್ತಾಗುತ್ತೆ. ಅವಾಗ ಏನ್ ಮಾಡ್ತಾರೆ, ಈಗ ಮುಂದೆ ಹೋಗ್ಬೇಕು ಅಂದಾಗ ಏನ್ ಮಾಡ್ತಾರೆ, ಎಲ್ಲ ಭಗವಂತ ಇದ್ದಾರೆ ಅಂತ ಹೇಳಿ, ಭಗವಂತ ಕೃಷ್ಣ ಇದ್ದಾನೆ ಅಂತ ಹೇಳಿ ರಜವಾಸಿ ಹುಡುಗರೆಲ್ಲರೂ ಕೂಡ ಒಳಗಡೆ ಹೊಂಟೆ ಹೋಗ್ಬಿಡ್ತಾರೆ. ಇಲ್ಲಿ ನೋಡ್ಬೋದು ನೀವು ಚಿತ್ರ.
ಈ ಚಿತ್ರದಲ್ಲಿ ನೋಡ್ತಾ ಇರ್ಬೋದು ನೀವು, ಇವರೆಲ್ಲಾರು ಕೂಡ ಹುಡುಗರೆಲ್ಲ ಹೊಂಟೋಗ್ಬಿಡ್ತಾರೆ, ಕೃಷ್ಣ ಪರಮಾತ್ಮ ಹೋಗಲ್ಲ, ನೋಡಿ ಸೈಡಲ್ಲಿ ನಿಂತಿದ್ದಾರೆ. ಅವಾಗ ಈ ಒಂದು ಅಘಾಸುರ ಏನ್ ಮಾಡ್ತಾನೆ ಅಂದ್ರೆ, ಏನ್ ಇನ್ನು ಕೃಷ್ಣ ಪರಮ ಇವನು ಕೃಷ್ಣ ಒಳಗಡೆನೆ ಹೋಗ್ಲಿವಲ್ಲ, ನುಂಗ್ಬಿಡೋಣ ಅಂತ ಹೇಳಿ ಯೋಚನೆಯನ್ನ ಮಾಡ್ತಾ ಇರ್ತಾರೆ. ಈ ಹುಡುಗರೆಲ್ಲ ಎಂಟು ಕಿಲೋಮೀಟರ್ ಉದ್ದ ಇರುತ್ತಲ್ಲ, ಇವರು ರಜವಾಸಿಗಳು ಹುಡುಗರು ಮತ್ತೆ ಕರುಗಳು ಎಲ್ಲಾನು ಕೂಡ ಅಘಾಸುರನ ಬಾಯೊಳಗಡೆ ಹೋಗ್ಬಿಡುತ್ತೆ. ಅದೇ ರೀತಿ ತುಟಿಯನ್ನ ಒಂದು ಏನು ನೆಲಗೆಯನ್ನ ಹಂಗೆ ತೆರೆದು ಇಟ್ಕೊಂಡೇ ಇರ್ತಾನೆ, ಕೃಷ್ಣ ಹೋಗ್ಲಿ ಅಂತ ಹೇಳಿ. ಒಂದ್ ಸ್ವಲ್ಪ ಹೊತ್ತು ಭಗವಂತ ಯೋಚನೆ ಮಾಡಾದ್ಮೇಲೆ ಕೃಷ್ಣ ಪರಮಾತ್ಮನು ಕೂಡ ಒಳಗಡೆ ಒಳಗಡೆ ಹೊಂಟೋಗ್ಬಿಡ್ತಾರೆ. ಹೋದಾಗ ಏನ್ ಮಾಡ್ತಾರೆ, ಈ ಒಂದು ಅಘಾಸುರ ಏನ್ ಮಾಡ್ತಾನೆ, ಬಾಯಿ ಮುಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಭಗವಂತ ಏನ್ ಮಾಡ್ತಾನೆ ಅಂದ್ರೆ ದೊಡ್ಡ ರೂಪವನ್ನ ತಗೊಂತಾನೆ. ದೊಡ್ಡ ರೂಪ ಅಂದ್ರೆ ಯಾವ ತರ ತಗೋತಾನೆ ಅಂದ್ರೆ, ಈ ಒಂದು ಹಾವೇನು ಇರುತ್ತಲ್ವಾ, ಇದು ಎಂಟು ಕಿಲೋಮೀಟರ್ ಉದ್ದ, ಕೆಳ ತುಟಿ ಬಂದು ನಾಲೆ ಕೆಳಗಡೆ ಇರುತ್ತೆ, ಮೇಲ್ ತುಟಿ ಬಂದು ಆಕಾಶದಲ್ಲಿ ಇರುತ್ತೆ. ಅಂತ ರೀತಿಯಲ್ಲಿ ಅವತಾರವನ್ನ ತಗೊಂಡ್ಬಿಡ್ತಾರೆ. ಅವಾಗ ಏನಾಗತ್ತೆ, ಈ ಹಾವು ಉಸಿರಾಡಕ್ಕಾಗಲ್ಲ. ಈಗ ಹೆಂಗೆ ನಮ್ಗೆ ಒಳಗಡೆ ಬಾಯಿಯಲ್ಲಿ ಬಾಯಿ ಮೂಗು ಮುಚ್ಕೊಂಡ್ಬಿಟ್ರೆ ನಮ್ಗೇನೋ ಉಸಿರಾಡಕ್ ಆಗತ್ತಾ? ಆಗಲ್ಲ. ಅದೇ ರೀತಿ ಈ ಒಂದು ಅಘಾಸುರ ಹಾವುಗೆ ಉಸಿರಾಡೋದಿಕ್ಕಾಗಲ್ಲ. ಉಸಿರಾಡೋದಿಕ್ ಆಗ್ದಲೇ ಆ ಒಂದು ಪ್ರಾಣ ಜ್ಯೋತಿ ಯಾವ ತರ ಆಗುತ್ತೆ ಅಂದ್ರೆ, ಆ ಒಂದು ಹಾವನ್ನು ಆ ತಲೆಯ ಭಾಗದಲ್ಲಿ ತೂತ್ ಮಾಡ್ಕೊಂಡು ಆಚೆ ಹೋಗ್ಬಿಡುತ್ತೆ ಅವನ ಪ್ರಾಣವಾಯು. ಆ ಒಂದು ಅಘಾಸುರನ ಪ್ರಾಣವಾಯು ಆ ರೀತಿಯಲ್ಲಿ ತಲೆಯೆಲ್ಲ ಹಾಸಿ ಆಚೆ ಹೋಗ್ಬಿಡುತ್ತೆ. ಅವಾಗ ಅಘಾಸುರ ಆ ಒಂದು ಹಾವು ಸತ್ತೋಗ್ಬಿಡುತ್ತೆ. ಅವಾಗ ಕೃಷ್ಣ ಪರಮಾತ್ಮ ಎಲ್ಲ ಈಚೆ ಬರ್ತಾರೆ. ಅವಾಗ ಈಚೆ ಬಂದಾದ್ಮೇಲೆ ಆ ರಜವಾಸಿ ಹುಡುಗ ಹುಡುಗರು ಮತ್ತೆ ಆ ಕರುಗಳೆಲ್ಲವೂ ಕೂಡ ಈಚೆ ಬರುತ್ತೆ. ಅವಾಗ ಈ ಅಘಾಸುರನ ಸಂಹಾರ ಈ ರೀತಿ ಆಗತ್ತೆ. ಈ ಒಂದು ಅಗ ಈ ಒಂದು ಅಘಾಸುರನ ಹಾವಿನ ರೀತಿ ಹೆಂಗಿರುತ್ತೆ ಅಂದ್ರೆ, ಅದ್ರ ಬಾಯಿ ಎಲ್ಲ ಹತ್ತು ಹದಿನೈದು ದಿವಸ ಆದ್ರೂ ಕೂಡ ಅದೇ ರೀತಿ ಇರುತ್ತೆ. ಆ ಒಂದು ಸತ್ತೋಗಿದ್ರು ಕೂಡ ಆ ಒಂದು ಅಘಾಸುರ ಅದು ಒಣಗಿ ಒಣಗಿ ಆಮೇಲೆ ಬಾಯಿ ಎಲ್ಲ ಕ್ಲೋಸ್ ಆಗುತ್ತೆ. ಈ ತರ ಅಘಾಸುರನ ಆ ಸಂಹಾರ ಆದಾಗ ಸಂಹಾರ ಈ ರೀತಿ ಆಗತ್ತೆ. ಅದೇ ರೀತಿ ಆ ಗಂಧರ್ವರು, ಈ ಒಂದು ಅಘಾಸುರ ಏನು ಸುಮ್ಮನೆ ಸಾಕಷ್ಟು ದೇವಾನು ದೇವತೆಗಳು ಮತ್ತೆ ಗಂಧರ್ವರಿಗೆ ಮತ್ತೆ ಅವ್ರಿಗೆಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ಚಿತ್ರಹಿಂಸೆಯನ್ನ ಕೊಡ್ತಾ ಇರ್ತಾರೆ ಈ ಒಂದು ರಾಕ್ಷಸರು. ಅಂತ ರೀತಿಯಲ್ಲಿ ಅವಾಗ ಈ ಅಘಾಸುರನ ಸಂಹಾರ ಆದಾಗ ಎಲ್ಲಾರು ಕೂಡ ಬರ್ತಾರೆ. ಬಂದು ದೇವಾನು ದೇವತೆಗಳ ಮೇಲಿಂದ ಭಗವಂತನ ಮೇಲೆ ಮಾಲಿಕೆಯನ್ನ ಹಾಕಿ ಹೂ ಮಾಲಿಕೆಯನ್ನ ಹಾಕ್ತಾರೆ, ಮತ್ತೆ ಇವರು ಹಾಕ್ತಾರೆ, ಗಂಧರ್ವರು ಕೂಡ ಹಾಕಿ. ಅದೇ ರೀತಿ ರಜವಾಸಿಗಳೆಲ್ಲಾರು ಕೂಡ ಒಂದು ಮಂತ್ರವನ್ನ ಹೇಳ್ತಾರೆ, ಜಯ ಜಯ ದೇವೋತ್ತಮ ಪರಮ ಪುರುಷ ಎಂದು ಎಲ್ಲಾರು ಕೂಡ ಭಗವಂತನ ಕೂಗ್ತಾರೆ. ಇದು ಆಗಿದ್ದು ಯಾವಾಗ ಅಂದ್ರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಕೃಷ್ಣ ಪರಮಾತ್ಮಗೆ ಆರು ವರ್ಷದ ಒಳಗಡೆ ಇಷ್ಟೆಲ್ಲ ಲೀಲೆ ಮಾಡಿದ್ದು, ವತ್ಸಾಸುರನ ಕೊಂದಿದ್ದು, ಬಕಾಸುರನ ಕೊಂದಿದ್ದು, ಮತ್ತೆ ಅಘಾಸುರನ ಸಂಹಾರ ಮಾಡಿದ್ದು ಭಗವಂತ ಇನ್ನು ಆರು ವರ್ಷ ಆ ಒಂದು ಲೀಲೆಯೊಳಗೆ ಆಗಿರುತ್ತೆ ಅಷ್ಟೇ. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭು, ಹರೇ ಕೃಷ್ಣ ಮಾತಾಜಿ ಮತ್ತೆ ಎಲ್ಲಾ ವೈಷ್ಣವರಿಗೂ ಕೂಡ ಹರೇ ಕೃಷ್ಣ, ಹರೇ ಕೃಷ್ಣ. ಸಂತೋಷ್ ಪ್ರಭು, ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭು, ತುಂಬಾ ಧನ್ಯವಾದಗಳು. ಹರೇ ಕೃಷ್ಣ. ಹರೇ ಕೃಷ್ಣ ವಿಜಯ ಮಾತಾಜಿ.
ಇಲ್ಲ ಅನ್ಸುತ್ತೆ.
ಹರೇ ಕೃಷ್ಣ ಹರೇ ಕೃಷ್ಣ. ಗೋವಿಂದರಾಜ್ ಪ್ರಭು ಹರೇ ಕೃಷ್ಣ. ಅಲ್ಲ ಪ್ರಭು, ಎಷ್ಟ್ ಚೆನ್ನಾಗಿ ಹೇಳ್ತೀರಿ, ಯಾವತ್ತಾದ್ರೂ ಬಂದಿದ್ರ ಆಚೆಗೆ ಹೇಳಕ್ಕಂತ ಹೇಳ್ಬಿಟ್ಟು. ಹಾ, ಒಂದಿನ ಶ್ಲೋಕ ತಗೊಳಲ್ಲ, ಒಂದು ದಿನ ಇದ್ ತಗೊಳಲ್ಲ, ಕೋಟ್ ತಗೊಳಲ್ಲ. ಆ ತಗೋಬೇಕು ಪ್ರಭು. ನೋಡ್ರಿ, ತುಂಬಾ ಅದ್ಭುತವಾಗಿ ಹೇಳಿದ್ರಿ ಸ್ಟೋರಿನ, ತುಂಬಾ ಚೆನ್ನಾಗಿತ್ತು ಪ್ರಭು. ಪ್ರಯತ್ನ ಪಡ್ಬೇಕು, ಅದಕ್ಕೆ ನಾನು ಹೇಳೋದು ಪ್ರಯತ್ನ ಪಡಿ. ನಿಮ್ಮಲ್ಲಿದೆ ಪ್ರತಿಭೆ ಇದೆ, ಒಳಗಡೆ ಅಡಗಿದ್ದಾರೆ ಕೃಷ್ಣ ಗುರು. ಅವ್ರಿಗೆ ನಾವು ಒಂಚೂರು ಇದ್ ಮಾಡ್ಬೇಕು ಪ್ರಭು. ಅವ್ರು ಪ್ರೋತ್ಸಾಹ ಕೊಟ್ಬಿಡ್ತಾರೆ, ಏನ್ ಬೇಕಾದ್ರೂ ಸಹಾಯ ಮಾಡ್ತಾರೆ. ಇವತ್ತಿನ ಕೋಟು, ಇವತ್ತಿನ ಶ್ಲೋಕ ಎಲ್ಲವೂ ಅಷ್ಟೇನೆ, ಇವತ್ತಿನ ಸ್ಟೋರಿ ಕೂಡ ಅಷ್ಟೇ. ಯಾರೆಲ್ಲ ರಾಕ್ಷಸರನ್ನ ಭಗವಂತ ಸಾಯಿಸ್ತಾರೆ, ರಿಯಲ್ ಆಗಿ ಹೇಳ್ಬೇಕಂದ್ರೆ ಆ ಸ್ಟೋರಿಗಳನ್ನ ನಾವು ಕೇಳ್ತಾ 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 ನಮ್ಮಲ್ಲೂ ರಾಕ್ಷಸರಿದ್ದಾರೆ ಅಲ್ವಾ, ನಾನಾ ತರದ ರಾಕ್ಷಸರು ನಮ್ಮಲ್ಲೇ ಇದ್ದಾರೆ, ಅವರೆಲ್ಲ ಸಂಹಾರ ಆಗ್ತಾರೆ.